Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಅತಿಯಾದ ದುಃಖದ ಒಂದು ಸಂಗತಿಯನ್ನು kannadiga channel Y ಟಿಯ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ಸರ್ಕಾರಿ ನೌಕರರು ಪಡ್ತಿರ್ತಕ್ಕಂಥ ಪಾಡನ್ನು ಈ ಸಂದರ್ಭದಲ್ಲಿ ನಾನು ಈ ಒಂದು ವಾಹಿನಿ ಮುಖಾಂತರ ತಮ್ಮೆಲ್ಲರ ಅವಗಾಹನೆಗೆ ತಂದು ನೀವೇ ಇದಕ್ಕೆ ಏನಾದರೂ ಒಂದು ಉಪಾಯವನ್ನು ನನಗೆ ಹೇಳ್ತೀರಿ ಅನ್ನುವಂಥ ಒಂದು ಆಶಾಭಾವನೆ ಇಟ್ಟುಕೊಂಡು ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ ಯಾವುದೇ ಸರ್ಕಾರಿ ಇಲಾಖೆ ಇರಲಿ, ಅದರಲ್ಲಿ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಲಂಚಕ್ಕೆ ಒಂದು ಮೊರೆ ಹೋಗಿ ಅವರ ಆಧೀನದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸರ್ಕಾರಿ ನೌಕರರನ್ನು, ಇಲಾಖೆಯ ನೌಕರರನ್ನು ಅವರು ಯಾವ ರೀತಿ ಗೋಳು ಹೊಯ್ಕೊಳ್ತಿರ್ತಾರೆ ಅನ್ನೋದನ್ನು ಅನ್ನೋದನ್ನು ನಾನು ಎಳೆ ಎಳೆಯಾಗಿ ಬಿಚ್ಚಿಡಲಿಕ್ಕೆ ಈ ಸಂಚಿಕೆಯನ್ನು ಬಳಸಿಕೊಳ್ತಾ ಇದ್ದೇನೆ. ಜೊತೆಗೆ ಅಂಥ ಹಿರಿಯ ಅಧಿಕಾರಿಗಳನ್ನು ಅವರ ಮೇಲಧಿಕಾರಿಗಳು ಎನಿಸಿಕೊಂಡವರು, ಅಂದ್ರೆ I A S ಅಧಿಕಾರಿಗಳು ಆಗಿರಲಿ, ಆದ ಆನಂತರ ನಿರ್ದೇಶಕರಾಗಿರಲಿ, ಕಾರ್ಯದರ್ಶಿಗಳಾಗಿರಲಿ, ಪ್ರಧಾನ ಕಾರ್ಯದರ್ಶಿಗಳಾಗಿರಲಿ, ಇವರು ಇಲಾಖೆಗಳ ಬಗ್ಗೆ ತಮ್ಮ ಒಂದು ಜವಾಬ್ದಾರಿ ಏನು ಅನ್ನುವಂಥ ಒಂದು ಅರಿವನ್ನು ಇಟ್ಕೊಂಡ್ರೆ ಹಿರಿಯ ಅಧಿಕಾರಿಗಳಿಗೂ ಕೂಡ ಒಂದು ಕಡಿವಾಣವನ್ನು ಕಿರಿಯ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಿರ್ತಕ್ಕಂಥ ಪರಿಪಾಠವನ್ನು ತಪ್ಪಿಸಬೇಕು, ತಪ್ಪಿಸುವ ಸಂಭವ ಇರ್ತೈತಿ. ಆದರೆ ಅವರು ಕೂಡ ಈ ನಿಟ್ಟಿನಲ್ಲಿ ಸೋತಿದ್ದಾರೆ ಅನ್ನುವಂಥ ನಿಲುವನ್ನು ಕೂಡ kannadiga channel Y T ಈ ಸಂದರ್ಭದಲ್ಲಿ ಹೊಂದಿದೆ ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ನಾನು ಬರ್ತಾ ಇದ್ದೇನೆ. ಯಾಕಂದರೆ ನಾನು ಕೂಡ ನೋಡ್ತಾ ಇದ್ದೇನೆ, ಹಲವಾರು ಜನ ಸರ್ಕಾರಿ ನೌಕರರು ಮೇಲಾಧಿಕಾರಿಗಳ ಕಿರುಕುಳಕ್ಕೆ ನೌಕರಿನೇ ಸಾಕೇನೋ ಅನ್ನುವಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರಿಗೆ ರಕ್ಷಣೆಯನ್ನು ಕೊಡುವವರು ಯಾರು, ಅವರನ್ನು ಕೇಳುವವರು ಯಾರು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವುದಂತೂ ಎಲ್ಲ ಇಲಾಖೆಗಳಿಗೂ ಅನ್ವಯಿಸುವಂಥ ಒಂದು ಕಠೋರ ಸತ್ಯ ಇದು. ಹೀಗಿರುವಾಗ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಈ ಘಟನೆಯೇ ಇದಕ್ಕೆ ಸಾಕ್ಷಿ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಇವತ್ತೇನೆ ನಡೆದಿರ್ತಕ್ಕಂಥ ಘಟನೆ ಇದು. ಇವತ್ತು <clears throat> ಅಂದರೆ ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ಘಟನೆ. K S R T C ನ ಚಾಲಕರೊಬ್ಬರು ಬಸ್ಸಿನಲ್ಲಿಯೇ ನೇಣು ಬಿಗಿದುಕೊಂಡು ಸಾಯ್ತಾರೆ ಅನ್ನುವಂಥ ಒಂದು ಘಟನೆ ನಿಜಕ್ಕೂ ಕೂಡ ನನಗೆ ದಿಗ್ಭ್ರಮೆ ಹಾಗೂ ದುಃಖವನ್ನು ಕೂಡ ಉಂಟು ಮಾಡಿದೆ. ಹೀಗಿರಬೇಕಾದ್ರೆ ಆ ಸರ್ಕಾರಿ ನೌಕರರನ್ನು ಅವರ ಜೀವಕ್ಕೆ ಬೆಲೆ ಇಲ್ಲವೇ? ಅವರು ಮಾಡ್ತಿರ್ತಕ್ಕಂಥ ನೌಕರಿಗೂ ಕೂಡ ಒಂದು ಗೌರವದ ಸ್ಥಾನವನ್ನು ಹಿರಿಯ ಅಧಿಕಾರಿಗಳು ನೀಡಬೇಕಾಗಿಲ್ಲವೇ, ನೀಡಬೇಕಾ ಬೇಕಲ್ಲವೇ ಅನ್ನುವಂಥ ನಿಲುವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳನ್ನು ಪ್ರಶ್ನೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಜೊತೆಗೆ ಬೆಳಗಾವಿಯ ಎರಡನೇ ಡಿಪೋ ಡಿಪೋದಲ್ಲಿ ಕೆಲಸ ಮಾಡ್ತಿದ್ದರು ಈ ಚ ಚಾಲಕರು. ಅವರ ಹೆಸರು ಬಾಲ್ಚಂದ್ರ ಶಿವಪ್ಪ ಹುಕ್ಕೋಜಿ ಅಂತೇಳಿ ನಲವತ್ತೇಳು ವರ್ಷದ ಒಬ್ಬ ನೌಕರ. ಅವರಿಗೆ ಬೆನ್ನು ನೋವು ಇತ್ತು ಅನ್ನುವಂಥ ಒಂದು ಕಾರಣವನ್ನು ಹಿರಿಯ ಅಧಿಕಾರಿಗಳು ಅವರ ಸತ್ತ ಮೇಲೆ ಹೇಳ್ತಾ ಇರೋದು ಕೂಡ ಅದನ್ನು ನಂಬಬೇಕು ಬಿಡಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ಆ ನೌಕರನಿಗೆ ಕಿರುಕುಳವಂತೂ ನೀಡಿದ್ದಂತೂ ಸತ್ಯ, ನೀಡ್ತಾ ಇರ್ತಿದ್ದಂತೂ ಸತ್ಯ. ಆಮೇಲೆ ಅವನಿಗೆ ಏನಾದರೂ ಸ್ವಲ್ಪ ಮೈಯಲ್ಲಿ ಹುಷಾರಿಲ್ಲದೆ ಇರತಕ್ಕಂಥ ಸಂದರ್ಭಗಳಲ್ಲಿ ಅವನು ಎಷ್ಟೋ ಸಲ ರಿಕ್ವೆಸ್ಟ್ ಮಾಡಿದರೂ ಕೂಡ ಅವನಿಗೆ ರಜೆಯನ್ನು ಮಂಜೂರು ಮಾಡದೇ ಇದ್ದಂಥ ಒಂದು ಪರಿಸ್ಥಿತಿಯಲ್ಲಿ ಅವನಿಗೆ ನೌಕರಿಯನ್ನು ಮಾಡಲಿಕ್ಕೆ ಸಾಧ್ಯವಾಗದ ಕಾರಣಕ್ಕಾಗಿ ಅವನು ತನ್ನ ಜೀವನವನ್ನೇ ಜೀವವನ್ನೇ ಕಳೆದುಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಯಿತು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಾದಾಗ ನೌಕರರು ನೌಕರರಿಗೆ ಇರ್ತಕ್ಕಂಥ ರಜೆಯ ಸವಲತ್ತುಗಳು ಯಾವ ಯಾವ ಕಾರಣಕ್ಕಾಗಿ ಇವೆ ಅನ್ನೋದನ್ನು ಕೂಡ ಹಿರಿಯ ಅಧಿಕಾರಿಗಳು ತಿಳಿದುಕೊಳ್ಳಬೇಕು. ಜೊತೆಗೆ ರಜೆಯನ್ನು ಮಂಜೂರು ಮಾಡಲಿಕ್ಕೂ ಕೂಡ ಹಿರಿಯ ಅಧಿಕಾರಿಗಳು ಲಂಚ ಪಡಿತಾರೆ ಅನ್ನುವಂಥ ಸುದ್ದಿ, ಆ ಸುದ್ದಿ ಅಲ್ಲ, ಇದು ವಾಸ್ತವ. ರಜೆ ಪಡಿಬೇಕಾದ್ರೂ ಕೂಡ ಲಂಚ ಕೊಡಬೇಕು. ಆಮೇಲೆ ಆ ಸರ್ಕಾರ ಸರ್ಕಾರಿ ನೌಕರರು ಎಷ್ಟೊಂದು ಜೀವವನ್ನು ಕೈಲಿ ಹಿಡ್ಕೊಂಡು ಅಧಿಕಾರಿಗಳ ಒಂದು ಕಚೇರಿಗೆ ತೆರಳ್ತಿರ್ತಾರೆ ಅಂದರೆ ಏನಾರು ಅಂದಾರೇನೋ, ನಮ್ಮ ಮೇಲೆ ಸಿಟ್ಟು ಮಾಡ್ಕೊಳ್ತಾರೋ ಏನೋ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ಜೀವನ ಜೀವವನ್ನೇ ಕೈಲಿ ಹಿಡ್ಕೊಂಡು ಅವರಿಗೆ ಭೇಟಿಯಾಗುವಂಥ ಪರಿಸ್ಥಿತಿಯು, ಭಯಾನಕ ವಾತಾವರಣವೂ ಕೂಡ ಆಯಾ ಅಧಿಕಾರಿಗಳ ಮಟ್ಟದಲ್ಲಿ, ಆ ಇಲಾಖೆಗಳ ಮಟ್ಟದಲ್ಲಿ ನಿರ್ಮಾಣವಾಗಿರೋದಂತೂ ಸತ್ಯ. ಇದು ಎಲ್ಲರಿಗೂ ಅರಿವಿಗೂ ಕೂಡ ಬಂದಿರತಕ್ಕಂಥದ್ದು. ಆಮೇಲೆ ಬಸ್ಸಿನ ವಿಚಾರವನ್ನು ತೆಗೆದುಕೊಂಡಾಗ ಪ್ರತಿಯೊಬ್ಬರು ಕೂಡ ಇದರಲ್ಲಿ ನಾನು ಭ್ರಷ್ಟರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಲ್ಲಿಯೂ ಕೂಡ ಕೆ ಎಸ್ ಆರ್ ಟಿ ಸಿಯಲ್ಲಿಯೂ ಕೂಡ ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಜೊತೆಗೆ ಒಳ್ಳೆಯ ನೌಕರರ ವರ್ಗವೂ ಕೂಡ ಇದೆ. ಹೀಗಿರುವಾಗ ಅಲ್ಲೊಬ್ಬರು ಇಲ್ಲೊಬ್ಬರು ಆ ಒಂದು ಇಲಾಖೆಯಲ್ಲಿ ಈಗ ರಣಹದ್ದಿನಂತೆ ಕಂಡಕ್ಟರ್ನ ಮತ್ತು ಡ್ರೈವರ್ ಅವರನ್ನು, ಅಂದರೆ ಚಾಲಕರನ್ನು ಅವರು ಹುರಿದು ಮುಕ್ತ ಇರ್ತಕ್ಕಂಥ ಪರಿಸ್ಥಿತಿಯು ಕೂಡ ನಿರ್ಮಾಣವಾಗಿರೋದಂತೂ ಸತ್ಯ. ಹೀಗಿರಬೇಕಾದ್ರೆ ಯಾರಾದರೂ ಚೆಕ್ ಮಾಡಲಿಕ್ಕೆ ಬಸ್ಸನ್ನು ನಿಲ್ಲಿಸಿದಾಗ ಅವರಿಗೆ ಹಪ್ತಾವನ್ನು ನೀಡ್ತಿರ್ತಕ್ಕಂಥ ಕಂಡಕ್ಟರ್ ಇದ್ದರೆ ಅವರನ್ನು ಸುಮ್ಮನೆ ಬಂದು ಪರಿಶೀಲನೆ ಮಾಡಿ ಹೋದಂಗೆ ಹೋಗ್ತಾರೆ. ಜೊತೆಗೆ ಯಾರು ಹಪ್ತಾ ಕೊಡೋದಿಲ್ವೋ ಅವರ ಮೇಲೆ ಏನಾದರೂ ಒಂದು ನೆಪವನ್ನು ಹೇಳಿ ಏನಾದರೂ ಒಂದು ನೆಪವನ್ನು ಹೇಳಿ ಅವರ ಮೇಲೆ ಕೇಸ್ ಹಾಕ್ತಾರೆ, ನೌಕರಿಯನ್ನು ಕ ನೌಕರಿಯಿಂದ ಸಸ್ಪೆಂಡ್ ಮಾಡ್ತಾರೆ. ಹೀಗಿರಬೇಕಾದ್ರೆ ಕೆಲವೊಂದು ಗುರುತರ ಆಪಾದನೆಗಳನ್ನು ಮಾಡಿ ಆ ನೌಕರರಿಗೆ ಕಿರುಕುಳವನ್ನು ನೀಡಿ ಅವರು ತಾವಾಗಿಯೇ ನೌಕರಿಯನ್ನು ಬಿಡಬೇಕು, ಇಲ್ಲ ಅಂದರೆ ಜೀವವನ್ನು ಕಳೆದು ಕಳೆದುಕೊಳ್ಳಬೇಕು ಅನ್ನುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಆ ಒಂದು ಹಂತಕ್ಕೆ ತರ್ತಿರ್ತಕ್ಕಂಥದ್ದನ್ನು ಕೂಡ ನಾವು ಕಂಡಿದ್ದೇವೆ. ಅದನ್ನು ಕೂಡ ಈಗಲೂ ಕೂಡ ಕಾಣ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳೆನಿಸಿಕೊಂಡವರು ಇದರಲ್ಲಿ ಮಂತ್ರಿಗಳ ಪಾತ್ರವೇನೂ ಇರೋದಿಲ್ಲ. ಆದರೆ ಹಿರಿಯ ಅಧಿಕಾರಿಗಳು ಅನ್ನಿಸಿಕೊಂಡವರು ನಿಜಕ್ಕೂ ಕೂಡ ನೀವು ಪ್ರಾಮಾಣಿಕರಾಗಿದ್ದರೆ, ನಿಮ್ಮಲ್ಲಿ ಮಾನವೀಯತೆಯ ಗುಣಗಳು ಇದ್ದರೆ, ನೀವು ಕೂಡ ಮನುಷ್ಯರಾಗಿದ್ದರೆ, ನಿಮಗೂ ಹೆಂಡತಿ ಮಕ್ಕಳು ಇದ್ದರೆ, ನಿಮಗೆ ಒಂದು ಪರಿವಾರ ಅನ್ನೋದು ಇದ್ದರೆ, ಈ ಒಂದು ಕಿರಿಯ ನಿಮ್ಮ ಕೆಳ ಕೆಳಗೆ ಕೆಲಸ ಮಾಡ್ತಿರ್ತಕ್ಕಂಥ ನೌಕರ ವರ್ಗದವರನ್ನಾಗಲಿ, ಬಸ್ ಚಾಲಕರನ್ನಾಗಲಿ, ಕಂಡಕ್ಟರನ್ನಾಗಲಿ, ಮೆಕ್ಯಾನಿಕಲ್ಗಳನ್ನಾಗಲಿ ಹಾಗೂ ಇನ್ನಿತರ ಕರ್ಮಚಾರಿಗಳನ್ನು ನೀವು ನಿಮ್ಮ ಸಹೋದರರಂತೆ, ನಿಮ್ಮ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಕಾಣೋದು ಉಚಿತ ಅನ್ನುವಂಥ ಅಭಿಪ್ರಾಯ ನನ್ನದು. ಅದನ್ನು ಬಿಡ್ತೀರಿ ನೀವು, ಹಣ ಯಾರು ಕೊಡ್ತಾರೆ ಅವ್ರನ್ನ ಅಪ್ಪಿಗೋತೀರಿ, ಹಣ ಯಾರು ಕೊಡೋದಿಲ್ಲ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ತೀರಿ ಹಾಗೂ ಅವರಿಗೆ ನಿರಂತರ ಕಿರುಕುಳವನ್ನು ನೀಡಿ ಅವರ ಜೀವವನ್ನೇ ಕಳೆದುಕೊಳ್ಳುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಕ್ಕೆ ಹಿರಿಯ ಅಧಿಕಾರಿಗಳನ್ನು ನಿಜಕ್ಕೂ ಕೂಡ kannadiga channel Y T ತರಾಟೆಗೆ ತೆಗೆದುಕೊಳ್ತತಿ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ನಾನು ಯಾವತ್ತೂ ಕೂಡ ಈ ಅಧಿಕಾರಿಗಳ ಹಾಗೂ ನೌಕರರ ವಿಚಾರಕ್ಕೆ ಹೋದವನಲ್ಲ. ಆದರೂ ಕೂಡ ಇವತ್ತು ಆ ಒಂದು ಚಾಲಕನ ಸಾವನ್ನು ಕಂಡು ನಿಜಕ್ಕೂ ಕೂಡ ನನ್ನ ಕರುಳೇ ಕೆತ್ತು ಬಂದಂತಾಯಿತು. ಹೀಗಿರುವಾಗ ಅವನ ಮನೆಯನ್ನು ನೋಡೋರಾರು, ಅವರ ಹೆತ್ತ ತಂದೆ ತಾಯಿಗಳನ್ನು, ಅಂದರೆ ವೃದ್ಧಾಪ್ಯದಲ್ಲಿರ್ತಕ್ಕಂಥವರ ತಂದೆ ತಾಯಿಗಳನ್ನು, ಅವನ ಹೆಂಡತಿ ಮಕ್ಕಳನ್ನು ನೋಡೋರು ಯಾರು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾರು ಅವರಿಗೆ ಸಹಾಯ ಮಾಡ್ತಾರೆ, ಅದನ್ನು ಕೂಡ ಇಲಾಖೆಯ ಹಿರಿಯ ಅಧಿಕಾರಿಗಳು ಗಮನಿಸಬೇಕು ತಕ್ಷಣ. ಯಾಕಂದ್ರೆ ಸತ್ತಂತ ಸತ್ತಂಥವನು ಸತ್ತು ಹೋದ, ಇನ್ನು ಮೇಲಾದರೂ ಕೂಡ ಇದ್ದಂಥ ನೌಕರರನ್ನು ನೀವು ಕೊಲ್ಲಬೇಡ್ರಿ ಹಾಗೂ ಕಿರುಕುಳವನ್ನು ನೀಡಬೇಡ್ರಿ. ಮತ್ತು ನೀವು ನೀವು ಸರ್ಕಾರದಲ್ಲಿ ಪಗಾರವನ್ನು ತೆಗೆದುಕೊಳ್ತೀರಾ, ನಿಮಗೆ ಗೌರ್ಮೆಂಟ್ ಏನು ನಿಮಗೆ ಉಚಿತವಾಗಿ ಕೆಲಸ ಮಾಡಿರಿ ಅಂತ ಹೇಳೋದಿಲ್ಲ. ಹಿರಿಯ ಅಧಿಕಾರಿಗಳಿಗೆ ನಿಮ್ಮ ಕೈ ಕೆಳಗಿನ ನೌಕರ ವರ್ಗಕ್ಕೆ ಯಾಕೆ ನೀವು ಕಿರಿಕಿರಿಯನ್ನು ಉಂಟು ಮಾಡ್ತೀರಿ? ಇನ್ನು ಮೇಲೆ ನಾನು kannadiga channel Y ಟಿಯ ಮುಖಾಂತರ ನಿಮ್ಮೆಲ್ಲರ ಬೆನ್ನು ಹತ್ತಬೇಕಾಗ್ತೈತಿ. ಯಾಕಂದ್ರೆ ಯಾವುದೇ ಇಲಾಖೆ ಇರಲಿ, ಯಾವುದೇ ಹಿರಿಯ ಅಧಿಕಾರಿಗಳೇ ಇರಲಿ, ಅವರ ಇಲಾಖೆಗಳಲ್ಲಿ ಇಂಥ ಒಂದು ಸನ್ನಿವೇಶಗಳು, ವಿಷಯಗಳು ಕಂಡು ಬಂದರೆ ನಿಜಕ್ಕೂ ಕೂಡ kannadiga channel Y T ಉಗ್ರವಾದಂಥ ಒಂದು ಪ್ರಸಾರ ವಾಹಿನಿಯನ್ನು ಖಂಡಿತ ನಾನು ನನ್ನ kannadiga channel Y ಟಿಯಲ್ಲಿ ಪ್ರಸಾರ ಮಾಡ್ತೀನಿ, ಸಾರ್ವಜನಿಕರ ಗಮನಕ್ಕೆ ತರ್ತೀನಿ, ಸರ್ಕಾರದವನ್ನು ಎಚ್ಚರಿಸಲಿಕ್ಕೆ ನಾನು ಎಚ್ಚರಿಕೆಯ ಗಂಟೆಯನ್ನು ಕೂಡ ಬಾರಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಮೇಲಾದರೂ ನೀವೆಲ್ಲರೂ ಕೂಡ ಅಧಿಕಾರಿಗಳೆನ್ನಿಸ್ಕೊಂಡವರು ಹಾಗೂ ಇನ್ನೂ ಏನೇನೋ ಅವ್ಯವಹಾರಗಳು ನಡೀತಿರ್ತವೆ, ಅವು ಎಲ್ಲವುಗಳನ್ನು ನೀವು ಸರಿಪಡಿಸಿಕೊಂಡು ಕಿರಿಯ ಅಧಿಕಾರಿಗಳೇ ಇರಲಿ, ನಿಮ್ಮ ಇಲಾಖೆಗಳಲ್ಲಿ ಎಲ್ಲ ಇಲಾಖೆಗಳು ಎಲ್ಲ ಇಲಾಖೆಗಳೇ ಇರಲಿ, ಆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕರ್ಮಚಾರಿಗಳನ್ನು ಹಿಡಿದುಕೊಂಡು ನೀವು ಎಲ್ಲರನ್ನೂ ಕೂಡ ಸಮಭಾವದಿಂದ ಅವರಿಗೂ ಕೂಡ ಗೌರವವನ್ನು ನೀವು ಕೊಡಬೇಕು. ಆಮೇಲೆ ಹಿರಿಯ ಅಧಿಕಾರಿಗಳಿಗೇನು ಕೊಡು ಕೊಂಬು ಬಂದಿಲ್ಲ, ಕಿರಿಯ ಅಧಿಕಾರಿಗಳನ್ನು ಹಾಗೂ ನೌಕರ ವರ್ಗದವರನ್ನು ನೀವು ಯಾವ ರೀತಿ ನಡೆಸಿಕೊಳ್ತೀರಿ ಅನ್ನೋದು ನನಗೆ ಗೊತ್ತು.
ಅವರನ್ನು ಯಾವ ಮಟ್ಟದಲ್ಲಿ ನೀವು ನಡೆಸಿಕೊಳ್ತಿರ್ತೀರಿ ಹಾಗೂ ಅವರಿಗೆ ಯಾವ ರೀತಿ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಿರ್ತೀರಿ ಅನ್ನೋದು ಕೂಡ ನಮಗೆ ಗೊತ್ತು. ಅದನ್ನು ಕೂಡ ನಿಲ್ಲಿಸಬೇಕು. ನಿಮ್ಮಷ್ಟೇ ಗೌರವ ಅವರಿಗೂ ಇರ್ತೈತಿ. ಅವರರು ಅವರು ಕೂಡ ಸ್ವಾಭಿಮಾನದಿಂದ ಬದುಕ್ತಿರ್ತಾರೆ. ಅವರಿಗೂ ಕೂಡ ಹೆಂಡತಿ ಮಕ್ಕಳು ಇರ್ತಾರೆ. ಅವರಿಗೂ ಕೂಡ ಒಂದು ಸಂಸಾರ ನಿಮ್ಮಂತೆ ಇರ್ತೈತಿ ಅನ್ನೋದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಇನ್ನು ಮೇಲೆ kannadiga channel Y T ನಿಮ್ಮೆಲ್ಲರ ಮೇಲೆ ಒಂದು ಹದ್ದಿನ ಕಣ್ಣು ಇಟ್ಟು ಈ ಒಂದು ನಿಟ್ಟಿನಲ್ಲಿ ಒಂದು ಆಂದೋಲನವನ್ನೇ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತಪ್ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನುವುದಕ್ಕೆ ಈ ಒಂದು ಸಂಚಿಕೆಯೂ ಸಾಕ್ಷಿ. ಈ ಸಂಚಿಕೆಯನ್ನು ಇಷ್ಟಪಟ್ಟವರು ಪ್ರತಿಯೊಬ್ಬರು ಕೂಡ ನೀವು ಸಬ್ಸ್ಕ್ರೈಬ್ ಮಾಡದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ. ಪ್ರತಿಯೊಬ್ಬ ನೌಕರರ ಕುಟುಂಬಕ್ಕೂ ಈ ಒಂದು ಸಂಚಿಕೆಯನ್ನು ತಲುಪಿಸ್ರಿ ಅನ್ನುವಂಥ ಕಳಕಳಿಯ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.